Hi friends, welcome to my channel. ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಬಂದಿದೆ. ಏನಪ್ಪ ಅಂತ ಅಂದರೆ, ಈ ಕಡೆ ಭದ್ರಾ ಮತ್ತು ವಿದ್ಯಾ ಮನೆಗೆ ಬರ್ತಾರೆ. ಈ ಕಡೆ ಮನೆಗೆ ಬಂದು ಎಲ್ಲ ಸರಿ ಹೋಗಿರುತ್ತೆ. ಮಾರನೇ ದಿನ ಬೆಳಿಗ್ಗೆನೇ ಈ ಕಡೆ ಫೋಟೋಗ್ರಾಫರು, ಟಿ ವಿಯವರು ಎಲ್ಲರೂ ಶಿವರಾಮೇಗೌಡರು ಮನೆ ಹತ್ರ ಬಂದಾಗ ಅವರು ಆಶ್ಚರ್ಯ, ಏನು ನೀವು ಬೆಳಿಗ್ಗೆ ಬೆಳಗ್ಗೆನೇ ಇಷ್ಟು ಜನ ಎಲ್ಲ ಬಂದ್ಬಿಟ್ಟಿದ್ದೀರಲ್ಲ, ಏನು ಸಮಾಚಾರ ಅಂತ ಹೇಳಿದಾಗ, ಸರ್ ನಿಮಗೆ ಈಗ ಗೊತ್ತಾಗಿರ್ಬೇಕಲ್ವ ರಿಸಲ್ಟ್ ಬಂದಿರೋದು ಎಕ್ಸಾಮ್ನಲ್ಲಿ ಪಿ ಯು ಸಿದು? ಹೌದು ಗೊತ್ತಿದೆ, ಹೇಳಿ ಏನು ವಿಷಯ ಅಂತ ಹೇಳಿದಾಗ, ಸರ್ ನಿಮ್ಮ ಸೊಸೆ ಇಡೀ ಇದರಲ್ಲೇ ಆರುನೂರಕ್ಕೆ ಆರುನೂರು ಮಾರ್ಕ್ಸ್ ತೆಕ್ಕೊಂಡು ಒಳ್ಳೆ ಉತ್ತೀರ್ಣರಾಗಿದ್ದಾರೆ ಅಂತ ಹೇಳಿದ ತಕ್ಷಣ ಈ ಕಡೆ ಆಶ್ಚರ್ಯ ಆಗುತ್ತೆ. ಹಾಗೆ ಈ ಕಡೆ ವಿದ್ಯನಿಗಂತೂ ತುಂಬ ಭಯ ಆಗ್ತಾ ಇರುತ್ತೆ, ಏನು ಮಾಡೋದು ಅಂತ ಹೇಳಿ. ಭದ್ರನಿಗೂ ಅಷ್ಟೇ, ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗಲ್ಲ, ಯಾಕಂದರೆ ವಿಚಾರ ಮುಚ್ಚಿಟ್ಟಿರ್ತಾರೆ. ಆಗ ಒಬ್ಬರು ಕೇಳ್ತಾರೆ, ಸರ್ ಈಗ ನಿಮ್ಮ ನಿಮ್ಮ ಸೊಸೆನ ನೀವು ಇಷ್ಟೆಲ್ಲ ಓದೋಕ್ಕೆ ನಿಮಗೆ ಪ್ರೇರಣೆ ಯಾರಮ್ಮ, ಯಾರು ನಿಮಗೆ ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದು ಅಂತ ಕೇಳ್ತಾರೆ. ಹಾಗೆ ಸರ್ ನೀವು ನಿಮ್ಮ ಸೊಸೆನ ನೆಕ್ಸ್ಟು ಮೆಡಿಕಲ್ ಕಾಲೇಜಿಗೆ ಸೇರಿಸ್ತೀರಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆದರೆ ಈ ಕಡೆ ಶಿವರಾಮೇಗೌಡರು ಶಾಕಲ್ಲಿ ನಿಂತಿರ್ತಾರೆ. ಮುಂದೆ ಏನು ಬದಲಾವಣೆ ಆಗತ್ತೆ? ಎಲ್ಲರ ಮುಂದೆ ವಿದ್ಯನಿಗೆ ಏನು ಹೇಳುವುದಕ್ಕೂ ಆಗುವುದಿಲ್ಲ. ಹಾಗಾಗಿ ಅವರು ಸಪೋರ್ಟ್ ಆಗಿ ಮಾತಾಡ್ತಾರೆ. ಆಮೇಲೆ ವಿದ್ಯನಿಗೆ ಯಾಕೆ ನಮಗೆ ಹೇಳದೆ ಈ ರೀತಿ ಎಲ್ಲ ಮಾಡಿದ್ದೀಯಾ ಅಂತ ಹೇಳಿ ಬೈತಾರ. ಭದ್ರ ಇನ್ನೇನು ಮುಂದೆ ಏನು ನಿರ್ಧಾರ ತೆಗೆದುಕೊಳ್ತಾನೆ, ಸೊಸೆನ ಓದೋಕ್ಕೆ ಶಿವರಾಮೇಗೌಡರು ಕಳಿಸ್ತಾರ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ ನೀವು ಸಬ್ಸ್ಕ್ರೈಬ್ ಮಾಡಿಕೊಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಹಾಗೆ ಸಪೋರ್ಟ್ ಕೂಡ ಮಾಡಿ.